ಸರ್, ಈ ಸಾರಿ ಬಜೆಟ್ ಯಾವಾಗ ಟೆಂಟೇಟಿವ್ಲಿ ತಾವು ಮಂಡನೆ ಮಾಡ್ತೀರಿ?
ಫೆಬ್ರವರಿ ತಿಂಗಳಲ್ಲಿ.
February.
Because March first week ಒಳಗಡೆ ಕೋಡ್ ಆಫ್ ಕಾಂಡಕ್ಟ್ ಬರೋದ್ರಿಂದ ಸೊ ಮುಂಚಿತವಾಗಿ ಒಂದು ತಿಂಗಳು ಮುಂಚಿತವಾಗಿ ಮಂಡಿಸ್ತೀವಿ. ಮಾರ್ಚ್ನಲ್ಲಿ ಮಂಡಿಸ್ತಿದ್ದೋ, ಫೆಬ್ರವರಿನಲ್ಲೇ ಮಂಡಿಸ್ತಾ ಇದ್ದೀವಿ.
ಸರ್, ಈ ಸಾರಿ ಬಜೆಟ್ ಯಾವಾಗ ಟೆಂಟೇಟಿವ್ಲಿ ತಾವು ಮಂಡನೆ ಮಾಡ್ತೀರಿ?
ಫೆಬ್ರವರಿ ತಿಂಗಳಲ್ಲಿ.
February.
Because March first week ಒಳಗಡೆ ಕೋಡ್ ಆಫ್ ಕಾಂಡಕ್ಟ್ ಬರೋದ್ರಿಂದ ಸೊ ಮುಂಚಿತವಾಗಿ ಒಂದು ತಿಂಗಳು ಮುಂಚಿತವಾಗಿ ಮಂಡಿಸ್ತೀವಿ. ಮಾರ್ಚ್ನಲ್ಲಿ ಮಂಡಿಸ್ತಿದ್ದೋ, ಫೆಬ್ರವರಿನಲ್ಲೇ ಮಂಡಿಸ್ತಾ ಇದ್ದೀವಿ.
ಸರ್, ಈ ಸಾರಿ ಬಜೆಟ್ ಯಾವಾಗ ಟೆಂಟೇಟಿವ್ಲಿ ತಾವು ಮಂಡನೆ ಮಾಡ್ತೀರಿ?
ಫೆಬ್ರವರಿ ತಿಂಗಳಲ್ಲಿ.
February.
Because March first week ಒಳಗಡೆ ಕೋಡ್ ಆಫ್ ಕಾಂಡಕ್ಟ್ ಬರೋದ್ರಿಂದ ಸೊ ಮುಂಚಿತವಾಗಿ ಒಂದು ತಿಂಗಳು ಮುಂಚಿತವಾಗಿ ಮಂಡಿಸ್ತೀವಿ. ಮಾರ್ಚ್ನಲ್ಲಿ ಮಂಡಿಸ್ತಿದ್ದೋ, ಫೆಬ್ರವರಿನಲ್ಲೇ ಮಂಡಿಸ್ತಾ ಇದ್ದೀವಿ.